ನನ್ನ ನಲ್ಮೆಯ ಶುಭೋದಯ ಓದುಗರೆ ಮತ್ತು ಕೇಳುಗರೆ, ನಾನು ಎಸ್ ಪಿ ನಾಯಕ್. ಎಂದಿನಂತೆ ಇವತ್ತು ದಿನಾಂಕ ಹದಿಮೂರು ಮೇ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸೋಮವಾರ. ಇಂದಿನ ಶುಭೋದಯ ವಿಶೇಷವಾಗಿ ಮತ್ತು ವಿಭಿನ್ನವಾಗಿ ಬರೆದಿದ್ದೇನೆ. ಅದೇನೆಂದರೆ, ಸಾಮಾನ್ಯವಾಗಿ ನಮ್ಮ ದೇಶದಲ್ಲಿ ತುಂಬ ಜನರ ಕನಸು ಏನಪ್ಪ ಅಂದರೆ ಕಷ್ಟನೇ ಪಡದೆ ಶ್ರೀಮಂತರಾಗಬೇಕು ಎನ್ನುವುದು. ಅದರ ಜೊತೆಗೆ ಏನು ಕಷ್ಟಪಟ್ಟು ವಿದ್ಯಾಭ್ಯಾಸ ಮಾಡದೆ ಉನ್ನತ ಹುದ್ದೆಗೆ ಸೇರಬೇಕು, ಆಗ ಎಲ್ಲರೂ ನನ್ನನ್ನು ಗೌರವಿಸುತ್ತಾರೆ ಮತ್ತು ಪ್ರೀತಿಸುತ್ತಾರೆ ಎನ್ನುವ ಹುಚ್ಚು ಭ್ರಮೆಯಲ್ಲಿ ತಮ್ಮ ಜೀವನವನ್ನು ಕಳೀತಾ ಇರ್ತಾರೆ. ಇದು ಕೇವಲ ಕಲ್ಪನೆ ಅಥವಾ ಕನಸಿನಲ್ಲಿ ಮಾತ್ರ ಸಾಧ್ಯ ಎನ್ನುವುದು ನನ್ನ ಅನುಭವದ ವಾದ. ಯಾಕೆ ಅಂತೀರಾ? ಉದಾಹರಣೆಗೆ, ಕಷ್ಟ ನೋವು ಅನುಭವಿಸದ ಜೀವನ ಎಂದರೆ ಸಾಮಾನ್ಯವಾದ ಕಲ್ಲು ಬೀದಿಯಲ್ಲಿ ಬಿದ್ದಿರುವ ಹಾಗೆ. ಅದನ್ನು ಯಾರೂ ಪೂಜಿಸುವುದಿಲ್ಲ ಮತ್ತು ಗೌರವಿಸುವುದಿಲ್ಲ. ಆದರೆ ಜೀವನದಲ್ಲಿ ಕಷ್ಟಪಟ್ಟು ಮುಂದೆ ಬರುವುದು ಎಂದರೆ ಸಾಮಾನ್ಯವಾದ ಕಲ್ಲು ಹುಳಿಯ ಪೆಟ್ಟನ್ನು ತಿಂದು ವಿಗ್ರಹ ಆದ ಹಾಗೆ. ಆಗ ಎಲ್ಲರೂ ಗೌರವಿಸುತ್ತಾರೆ ಮತ್ತು ಪೂಜಿಸುತ್ತಾರೆ ಅನ್ನುವುದರಲ್ಲಿ ಅನುಮಾನವೇ ಇಲ್ಲ. ನಿಮ್ಮ ಸಲಹೆ ಮತ್ತು ಅಭಿಪ್ರಾಯವನ್ನು ಕಮೆಂಟ್ಸ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ. ಧನ್ಯವಾದಗಳು.